ಜಾಂಡೀಸ್ಗೆ ಮದ್ದುಗಳ ಕಟ್ಟಲ್ಲಿ ಎತ್ತು ಹುಳುಕ್ಬಿಟ್ರೆ ಎತ್ತುಗಳ ಕಟ್ತೀನಿ.
ಹಾಂ ಹಾಂ.
ಈ ಮಕ್ಕಳಾದವ್ರಿಗೆ ಔಷಧಿ ಕೊಡ್ತೀನಿ, ಕಿಡ್ನಿ ಸ್ಟೋನ್ಗೆ ಔಷಧಿ ಕೊಡ್ತೀನಿ.
ಈಗ ಮಕ್ಕಳಾಗ್ದಿರೋರ್ಗೆ ಹೆಂಗೆ, ಏನು ಔಷಧಿ ಕೊಡ್ತೀರಾ, ಹೆಂಗೆ ಅದು?
ಮಕ್ಕಳ ಅದಕ್ಕೆ ಬಳ್ಳಿ ಅಂತದ, ಅದನ್ನು ಬೀಜನ ಸಿದ್ಧಿ ಜಿಂದಲ್ಲಿ ನಕ್ಷತ್ರ ಆಯ್ತರ ಬಯಸ್ತರ ನಕ್ಷತ್ರದಲ್ಲಿ ಆ ಬೇರ್ಗೆ ಹೋಗಿ ಪೂಜೆ ಮಾಡಿ ಅದು ಬೀಜಗಳನ್ನು ಶೇಖರಣೆ ಮಾಡ್ಕೊಂಬಂತೀವಿ.
ಹಾಂ ಹಾಂ ಹಾಂ
ಮಂತ್ರಶಕ್ತಿ ಇದೆ, ಅದನ್ನು ಕುಟ್ಟಿ ಪೌಡ್ರ್ ಮಾಡಿ ಒಟ್ಟಿಗೆ ರಜವಾದ 3 ಜನಕ್ಕೆ ತಗೋಬೇಕು.
ಹಾಂ ಹಾಂ
ಬಳ್ಳಿ ಬೀಜ ಅಂದ್ರೆ ಆ ಬೀಜಗಳೆಲ್ಲ ಲಿಂಗ ರೀತಿಯೇ ಇರುತ್ತೆ, ಗೊತ್ತಿರಬೇಕು ನಿಮಗೆ ಸಾಮಾನ್ಯವಾಗಿ.
ಹಾಂ ಹಾಂ ಹಾಂ
ಅದನ್ನು ತಂದು ನಾವು ಮಂತ್ರಶಕ್ತಿನ ತರಬೇಕು. ಅದನ್ನು ಸುಮ್ಮನೆ ಕಿತ್ತಿಗೆ ಬೇಲೆ ಸಿಕ್ಕತ್ತೆ ಕಿತ್ತಿಗೆ ಬರೋದು, ಅರ್ಧ ಬಿಡೋದು ಕೊಡೋದು ಅವೆಲ್ಲ ಅಲ್ಲ.
ಹಾಂ ಹಾಂ
ಅದಕ್ಕೆಲ್ಲ ಒಂದು ನಿಯಮ, ಅದಕ್ಕೆ ಆದಂಥ ಒಂದು ಪೂಜಾ, ಅದಕ್ಕೆ ಆದಂಥ ಒಂದು ಮಂತ್ರ, ಸಿದ್ಧಿ ಮಂತ್ರಗಳು, ಒಂದು ದೇವ್ರ ಶಕ್ತಿ ಮೇಲೆ ಮಾಡಬೇಕು.
ಹಾಂ ಹಾಂ ಹಾಂ
ಅದು ಮಾಡಿದಾಗ ಖಂಡಿತ ನಾವು ಹೇಳೋದ ಪ್ರಕಾರ ನಡ್ಕೊಂಡ್ರೆ ಆಗುತ್ತೆ.
ಹಾಂ
ಅದರಲ್ಲಿ ಕೆಲವು ಸರ್ಪದೋಷ ಇರ್ತವೆ, ಅವರು ನೋಡ್ತೀನಿ, ಶಾಸ್ತ್ರ ನೋಡ್ತೀನಿ.
ಹಾಂ ಹ್ಞೂ
ನಿಮ್ಮ ಜಾತಕದ ಪ್ರಕಾರ ಸರ್ಪದೋಷ ಇದ್ದ, ಕುಜದೋಷ ಇದ್ದ, ಅದಕ್ಕೇನು ಪೂಜೆ ಹಾಕ್ಬೇಕು, ಯಾವ ರೀತಿ ಪೂಜೆ ಹಾಕಿ ಪರಿಹಾರ ಮಾಡ್ಕೊಂಡ್ರೆ ಸಂತಾನ ಆಗುತ್ತೆ, ಇವೆಲ್ಲ ನೋಡಿ ಹೇಳ್ಬಿಟ್ಟು.
ಹ್ಞೂ ಹ್ಞೂ. ಈಗ ಸರ್ಪದೋಷ ಇದ್ದರೂ ಮಕ್ಕಳಾಗಲ್ವಾ?
ಸರ್ಪದೋಷ ಇದ್ದರೂ ಸಂತಾನ ಆಗಲ್ಲ, ಆಗಲ್ಲ.
ಹಾಂ. ಕುಜಿ ದೋಷ ಇದ್ದರೂ?
ಪೂಜಾ ದೋಷ ಸರ್ಪದೋಷ ಅಂದರೆ ಏಳು ಒಂದೇ.
ಹಾಂ
ಸುಮಾರು ಕಡೆ ಹೋಗಿ ಕುಕ್ಕ ಸುಬ್ರಹ್ಮಣ್ಯ ಕಳಿಸ್ಕೊತಾರೆ, ಇನ್ನೂ ಅನುಕೂಲವಾಗಿರ್ತಕ್ಕಂಥವ್ರು ಕಾಳಹಸ್ತಿಗೆ ಹೋಗ್ತಾರೆ.
ಹಾಂ ಹಾಂ
ನಮ್ಮ ಅಲ್ಲೆಲ್ಲ ವಾಕಲ್ಲ ನಿಮ್ಮ ತೇ ಮಾಡ್ಕೊಂಡಿದ್ದಾಗ ಈ ರೀತಿ ಇಲ್ಲಿ ಮಾಡ್ಕೊಂಡು ನೋಡಿ, ಎಲ್ಲ ಹಾಕಿನೆಲ್ಲ ನೋಡಿ ಆ ರೀತಿ ಮಾಡಿ ನಾನು ಇಲ್ಲೇ ಕಳ್ಕೊಡ್ತೀನಿ.
ಹಾಂ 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 ಹಾಂ
ಪೂಜೆ ಹಾಕಿ ಅವ್ರು ಕೂರಿಸಿ ಸರ್ಪ ತಗೊಂಬಂದು ಗಂಡ ಹೆಂಡ್ತಿ ಇಬ್ಬರನ್ನು ಒಂದು ಹೊತ್ತಿರಿಸಿ ಪೂಜೆ ಹಾಕಿ ಕೂರಿಸಿ ಅದಕ್ಕೆ ಕೊಟ್ಬಿಟ್ಟು ಮುಡಿಬಳ ಅಂತ ಹಾಕಿ ಅವ್ರಿಗೇನೋ ದೋಷಗಳಿರಬಾರ್ದು, ಯಾವುದೋ ಒಂದು ದೃಷ್ಟಿ ದುರ್ಬಲಗಳು ಮಾಟ್ಲು ಪೀಡ ಪಿಚಾತಿ ತೊಂದರೆ ಇರಬಾರ್ದು, ಆ ರೀತಿ ಅದಕ್ಕೆ ಮುಡಿಬಳ ಹಾಕಿ ಬಂದೋಬಸ್ತಾಗಿ ಅದು ರಜಾದ 3 ದಿನ ಬರ ಹೇಳಿ ಖಾಲಿ ಹೊಟ್ಟೆಗೆ ಔಷಧಿ ಕೊಡ್ತೀನಿ.
ಹಾಂ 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 ಹಾಂ
3 ಮಂತು 4 ಮಂತು ಕೊಟ್ಟರೆ ಆಗುತ್ತೆ, ಖಂಡಿತ ಆಗುತ್ತೆ.
ಹಾಂ. ಎಷ್ಟು ಒಂದು 3 ಮಂತ್ ತಿಂಗಳಲ್ಲಿ ಆಗುತ್ತೆ?
3 ಮಂತು ಕೊಡಬೇಕು, 3 ಮಂತ್ ಕೊಡಬೇಕು.
3 ಮಂತಲ್ಲಿ ರಿಸಲ್ಟ್ ಯಾವ ಎಷ್ಟು ಎಷ್ಟು ತಿಂಗಳಲ್ಲಿ ಸಿಗ್ಬೋದು ರಿಸಲ್ಟು?
ಅದು 3 ಮಂತು ಕ್ಲಿಯರ್ ಔಷಧಿ ತಗೊಂಡಾಗ 4ನೇ ಮಂತ್ಗೆ 5ನೇ ಮಂತ್ಗೆ ಖಂಡಿತ ಸಿಕ್ಕುತ್ತೆ.
ಹಾಂ
ಅವ್ರು ನಾವು ಹೇಳ್ದಂಗೆ ನಡ್ಕೊಬೇಕು.
ಹಾಂ ಹಾಂ
ನಮ್ಮ ತಾವು ಮಾಡಿಸ್ಕೊತಾರೆ, ಪುನಃ ಯಾರೋ ಹೇಳ್ದ್ಬಿಟ್ಟು ಹಾಸ್ಪಿಟ್ಲಿಗೆ ಹೋಗ್ತಾರೆ.
ಹಾಂ ಹಾಂ.
ಹಿಂಗೆ ಸಿಕ್ಕಾದ್ರಾಗ ನಂಬಿಕೆ ಇರಬೇಕು.
ನಂಬಿಕೆ ಇರಬೇಕು. ಹಾಂ
ಔಷಧಿ ತಗೊಳ್ಳಿಬಿಟ್ಟು ಇನ್ನು ಅಯ್ಯೋ ಅದು ಕಾಯಂಗೆ ಕೂತಿರೋ ಇದ್ದೇ ಇರಲ್ಲ, ಅದೇನು ನಂಬ್ಕೊ ಕೂತ ಬೇರೆ ಕಡೆ ಹೋಗಿ ನಡಿ ಹಾಸ್ಪಿಟ್ಲಿಗೆ ತೋರು ಅದು ಮಾಡಿ ಇದು ಮಾಡು ಅಂದಾಗ ಇದನ್ನು ಬಿಟ್ಟರು ಅದನ್ನು ಬಿಟ್ಟು ಏನು ಮಾಡಿದಾಗ ಅವ್ರು ಸ್ವಲ್ಪ ಕಷ್ಟವಾಯ್ತು.
ಹಾಂ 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 ಹಾಂ. ಒಂದು ಕಡೆ ಫಸ್ಟ್ ನಂಬಿಕೆ ಇಡಬೇಕು.
ಒಂದು ಕಡೆ ನಂಬಿಕೆ ಇರಬೇಕು.
ಹಾಂ
ಆಮೇಲೆ ಅವ್ರ ಗರ್ಭದಲ್ಲಿ ಈಟಿರುತ್ತೆ, ಅವ್ರ ಬಾಡಿ ವ್ಯತ್ಯಾಸ ಮೇಲೆ ಇರುತ್ತೆ, ವಾತ ಪಿತ್ತೆ ಕಫ ಅಂತ ಇರುತ್ತೆ.
ಹಾಂ
ಅವನ್ನೆಲ್ಲ ನೋಡಿ ಅದಕ್ಕೆ ತಕ್ಕಂಥ ನಾವು ಮೆಡಿಸಿನ್ ಕೊಡಬೇಕು.
ಹಾಂ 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 ಹಾಂ
ಸುಮ್ಮನೆ ಏಕ್ ತುಂಬ ಬಂದಂಗೆ ಏನೋ ಸಿಕ್ಕತ್ತೆ ಅನ್ಕೊಬಿಡೋದವೆಲ್ಲ ಆಗಲ್ಲ.
ಓ
ಅವ್ರು ನಾ ಹೇಳಿದ ಪ್ರಕಾರ ನಡ್ಕೊಂಡ್ರೆ ಖಂಡಿತ ಆಗುತ್ತೆ, ಮಗ ಆಗುತ್ತೆ.
ಹಾಂ. ಮಕ್ಕಳಾಗುತ್ತೆ. ಹಾಂ.
ಅವರು ಯಾರ ಮಾತನ್ನ ಕೇಳೋದು, ಇಲ್ಲೊಂದು ವಾರ ಒಂದು ದಿನ ಬರೋದು, ಒಂದು ಮಂತ್ಲಿ ತಗೊಳ್ಳೋದು, ಇನ್ನೊಂದು ಮಂತ್ಗೆ ರಜಾದಾಗ ಅದೇನೋ ಮಾಡ್ತೀವಿ ಅಂತ ಮಾಡಿಸ್ಕೊಳ್ಳೋದು, ಇನ್ನೊಬ್ರು ಯಾರು ಹೇಳೋದು ಇನ್ನೊಂದು ದೇವಸ್ಥಾನಕ್ಕೆ ಹೋಗೋದು, ಈ ರೀತಿ ಅವರಿಂದ ಅವರು ಅರಗೇರ್ಸ್ಕೊಳ್ತಾರೆ.
ಹ್ಞೂ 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 ಹಾಂ ಹಾಂ.
ಹಂಗಾಗಲ್ಲ. ನಾವು ಹೇಳಿದ ಕಂಡೀಷನ್ಗಿದ್ರೆ ಖಂಡಿತ ಮಾಡಿಕೊಡ್ತೀವಿ.
ಇದುವರೆಗೂ ಎಷ್ಟು ಜನ ಬಂದಿದ್ದಾರೆ ನೀವು?
ಇದುವರೆಗೂ ಒಂದು 20-25 ಜನ ಬಂದರೆ ಕೊಟ್ಟಿದ್ದೀನಿ.
ಹಾಂ.
ಈಗ ಒಂದು 8 ತಿಂಗಳು 3 ತಿಂಗಳು ಆಗವ, ಇನ್ನೂ ಕರೆಕ್ಟಾಗಿ ಅವ್ರ ರಿಸಲ್ಟ್ ಸಿಕ್ಕಿಲ್ಲ.
ಹ್ಞೂ.
ಸಿಕ್ಕಿದ ತಕ್ಷಣ ವ್ಯವಸ್ಥೆ ಮಾಡ್ತೀನಿ.
ಹಾಂ, ಅಂದರೆ ಈಗ ರೀಸೆಂಟಾಗಿ ಮಾಡಿದ್ದೀರಾ?
ರೀಸೆಂಟಾಗಿ ಮಾಡಿರೋದು ಈಗ.
ಹಾಂ.
ನಮ್ಮ ಕೈಲಿ ಅದೇ ಹೇಳಿಲ್ವ, ನಮ್ಮ ಕೈ ಜನಕ್ಕೆ ನಂಬ್ಕೋಬೇಕು ಫಸ್ಟು.
ಹಾಂ
ನಮ್ಮ ಕೈಲಿ ನಾವು ಕೆಲಸನೇ ಮಾಡೋಕೆ ಹೋಗಲ್ಲ. ನಾವು ಬಂತ ನಂಬ್ತಾ ಅವ್ರು ಮಾಡ್ತೀನಿ, ಇಲ್ವ ನಿಮ್ಮ ದಾರಿ ನೀವು ನೋಡಿ ಅತ್ತ ಹೋಗಿ ಅಂತೀನಿ ಅಷ್ಟೇ.
ಹಾಂ ಹಾಂ. ಅದಾಯಿತು. ಇನ್ಯಾವುದ್ರ ಬಗ್ಗೆ?